ಅದಕ್ಕೆ ಹೆಸರು ಶ್ರಾದ್ದ ಭೂಮಿ ಅಂತ. ಗಯಾ ಅಂದ್ರೆ ಶ್ರಾದ್ದ ಭೂಮಿ ಇದು. ಏನು ವಿಶ್ವನಾಥ ಹೋಗ್ತೀರಿ, ನದಿ ಹೋಗ್ತೀರಿ ನೋಡಿ, ಎಲ್ಲ ಪಿಂಡ ಹಾಕಿರ್ತಾರೆ. ಬಂಗಾಲಿ, ಪಂಜಾಬಿ, ನೇಪಾಳಿ, ಒರಿಸ್ಸಾ, ಕರ್ನಾಟಕ, ಗುಜರಾತಿ, ಮರಾಠಿ ಎಲ್ಲವೂ ಮಾಡ್ತಾರೆ. ಅದಕ್ಕೆ ಇವ್ರ ಹೆಸರು ಶ್ರಾದ್ದ ಭೂಮಿ ಅಂತ. ಹಾಗೆ ಮಧ್ಯ ಪಿಂಡ ಅಲ್ಲಿ ಹಾಕ್ಬೇಕು. ಮೂರನೇದು ಪಿಂಡ ವಟವೃಕ್ಷ ಇದೆ, ಆಲದ ಮರ, ಈ ಆಲ ಮೇಲೆ ಬಿಟ್ಟಿದ್ದೀರಲ್ಲ, ಆ ವಟವೃಕ್ಷ ಇದೆ. ಅಲ್ಲಿ ಬ್ರಹ್ಮದೇವರು ಯಾಗ ಮಾಡಿದ ಸ್ಥಳ, ನಮ್ಮ ಪಿತೃಗಳಲ್ಲಿ ಕಾಯ್ತಾ ಇರ್ತಾರೆ, ಅಲ್ಲಿ ಹಾಕ್ಬೇಕು. ಆ ವಿಷ್ಣುಪಾದದಲ್ಲಿ ಪಿಂಡ ಹಾಕುವಾಗಲೂ ವಟವೃಕ್ಷ ಪಿಂಡ ಹಾಕುವಾಗಲೂ ಅಲ್ಲಿ ಬ್ರಾಹ್ಮಣರು ಇರ್ತಾರೆ. ಈಗ ಹಣ ಕೇಳ್ತಾರೆ, ಗೋದಾನ ಮಾಡಿ, ಅನ್ನದಾನ ಮಾಡಿ, 500 ಕೊಡಿ, 1000 ಕೊಡಿ ಅಂತ. ಅಲ್ಲಿ 100 100 ರೂಪಾಯಿ ಎರಡು ಕಡೆ ಹೋಗ್ಬೇಕು. ನದಿಯಲ್ಲಿ ಪಿಂಡ ಹಾಕುವಾಗ ಕೇಳುದಿಲ್ಲ, ವಿಷ್ಣುಪಾದದಲ್ಲಿ ಪಿಂಡ ಹಾಕುವಾಗ 100 ರೂಪಾಯಿ ಹಾಕ್ಬೇಕು. ಅಕ್ಷಯ ವಟ ಪಿಂಡ 100 ರೂಪಾಯಿ ಹಾಕ್ಬೇಕು. ಅದೆಷ್ಟು ಖರ್ಚು ನಿಮಗೆ? ಅದು ಇನ್ನೂ ಖರ್ಚು ಮಾಡಬೇಕಿದ್ರೆ ಇಷ್ಟು ಹೆಚ್ಚು ಮಾಡ್ಬೋದು, ಇದು ಮಿನಿಮಮ್.
ಸ್ತ್ರೀಯರು ಅಪರ ಮತ್ತು ಶ್ರಾದ್ದ ಕಾರ್ಯದಲ್ಲಿ ಭಾಗವಹಿಸಬಹುದಾದ ಜಗತ್ತಿನ ಏಕೈಕ ಪುಣ್ಯಕ್ಷೇತ್ರ ಭಾರತದಲ್ಲಿದೆ. ಅದು ಉತ್ತರ ಪ್ರದೇಶದ ಗಯಾದಲ್ಲಿದೆ. ಇಲ್ಲಿ ಸ್ತ್ರೀಯರು ಮೃತಪಟ್ಟ ತಮ್ಮ ಹಿರಿಯರಿಗೆ ಪಿಂಡ ಪ್ರದಾನ, ಶ್ರಾದ್ದ ಹಾಗೂ ಇನ್ನಿತರ ಅಪರ ಕ್ರಿಯೆಯನ್ನು ಮಾಡಬಹುದಾಗಿದೆ. ಆಚೆ ಪ್ರಯಾಗ ಮತ್ತು ಇನ್ನೊಂದು ಬದಿಯಲ್ಲಿ ಬುದ್ಧಗಯ ಇಲ್ಲಿದೆ. ಇದಕ್ಕೂ ಒಂದು ಕಥೆ ಇದೆ. ಹಿಂದೆ ಗಯಾಸುರನೆಂಬ ದೈತ್ಯನಿದ್ದನು. ಅವನು ಬ್ರಹ್ಮನ ಕುರಿತು ತಪಸ್ಸನ್ನು ಆಚರಿಸಿ ಎರಡು ವರ ಪಡೆದಿದ್ದ. ನಾನು ತ್ರಿಲೋಕದಲ್ಲಿರುವ ಎಲ್ಲರಿಗಿಂತಲೂ ಮಹಾಪವಿತ್ರನಾಗಬೇಕು ಮತ್ತು ನಾನು ಸ್ಪರ್ಶ ಮಾಡಿದ ವಸ್ತು ಜೀವಿಯೆಲ್ಲ ಮುಕ್ತಿಗೆ ಹೋಗಬೇಕು. ಬ್ರಹ್ಮದೇವ ಆಚೆ ಈಚೆ ನೋಡದೆ ಗಯಾಸುರನಿಗೆ ವರ ನೀಡಿದ್ದ. ವರದ ಪ್ರಕಾರ ಗಯಾಸುರನನ್ನು ಮುಟ್ಟಿದವರೆಲ್ಲ ಮುಕ್ತಿ ಪಡೆಯುತ್ತಿದ್ದರು. ಇದರಿಂದಾಗಿ ದಾನ ಧರ್ಮ ಪಿತೃಕಾರ್ಯ ಎಲ್ಲ ಕಡಿಮೆಯಾಯಿತು. ಏಕೆಂದರೆ ಜನರೆಲ್ಲ ಗಯಾಸುರನನ್ನು ಮುಟ್ಟಿ ಮುಕ್ತಿ ಪಡೆಯುತ್ತಿದ್ದರು. ಯಮಲೋಕ, ಸ್ವರ್ಗಲೋಕ, ನರಕ ಎಲ್ಲವೂ ಬೇಕು ಎನ್ನತೊಡಗಿತ್ತು. ಪ್ರಕೃತಿಯ ನಿಯಮವೆಲ್ಲ ಉಲ್ಟ ಪಲ್ಟ ಆಗಿತ್ತು. ದೇವತಾವರ್ಗ ಬ್ರಹ್ಮನ ಹತ್ತಿರ ಹೋಗಿ ಪ್ರಾರ್ಥಿಸಿದರು. ವಿಷಯ ಅರಿವಿದ ಬ್ರಹ್ಮ ಅವರೊಂದಿಗೆ ವಿಷ್ಣುವಿನ ಹತ್ತಿರ ಬಂದು ವಿಷಯ ತಿಳಿಸಿ ಏನಾದರೊಂದು ಉಪಾಯ ಮಾಡಿ ಗಯಾಸುರನನ್ನು ವಧಿಸಬೇಕೆಂದು ಪ್ರಾರ್ಥಿಸಿದರು. ಆಗ ವಿಷ್ಣುವು, ನೀವೆಲ್ಲ ಗಯಾಸುರನಲ್ಲಿಗೆ ಹೋಗಿ ಅವನ ಶರೀರ ಯಜ್ಞಕ್ಕಾಗಿ ಬೇಕೆಂದು ಹಠ ಹಿಡಿಯಿರಿ ಎಂದನು. ಅವರೆಲ್ಲ ಗಯಾಸುರನಲ್ಲಿಗೆ ಬಂದು, ನಾವೊಂದು ಪವಿತ್ರ ಯಜ್ಞ ನಡೆಸಬೇಕಾಗಿದೆ, ಎಲ್ಲ ಕಡೆ ಪವಿತ್ರ ಜಾಗಕ್ಕಾಗಿ ಹುಡುಕಿದೆವು, ಆದರೆ ಎಲ್ಲೂ ಸಿಗಲಿಲ್ಲ. ಆದರೆ ನಿನ್ನ ದೇಹದಷ್ಟು ಉತ್ತಮವಾದ ಜಾಗ ಇನ್ನೊಂದಿಲ್ಲ ಎಂದು ಗೊತ್ತಾಯಿತು. ಅದಕ್ಕಾಗಿ ನಿನ್ನ ಶರೀರದ ಮೇಲೆಯೇ ಪವಿತ್ರ ಯಜ್ಞ ನಡೆಸಬೇಕಾಗಿದೆ ಎಂದು ಬ್ರಹ್ಮ ಗಯಾಸುರನನ್ನು ಶರೀರ ನೀಡುವಂತೆ ಒತ್ತಾಯಿಸಿದನು.
ಗಯಾಸುರನು ಬ್ರಹ್ಮನ ಮಾತಿಗೆ ನಾನೇ ಧನ್ಯನಾದೆ ಎಂದು ಶರೀರವನ್ನು ಯಜ್ಞಕ್ಕಾಗಿ ಕೊಡಲು ಒಪ್ಪಿ ಉತ್ತರಕ್ಕೆ ತನ್ನ ತಲೆಯನ್ನು ಇಟ್ಟು ದಕ್ಷಿಣಕ್ಕೆ ಪಾದವನ್ನು ಇಟ್ಟು ಮಲಗಿದನು. ಅದು ಎಷ್ಟು ದೂರ ವ್ಯಾಪಿಸಿತೆಂದರೆ ಪಂಚಕ್ರೋಶಂ ಗಯಾ ಕ್ಷೇತ್ರಂ ಕ್ರೋಶಂ ಮೇಕಂ ಗಯಾಶಿರಂ ಎಂದ ಹಾಗೆ ಅವನ ಶರೀರ ಸಾಧಾರಣ 20 ಮೈಲು ದೂರದವರೆಗೂ ಹರಡಿತ್ತು. ಆ ದೇಹದ ಮೇಲೆ ಬ್ರಹ್ಮದೇವರು ಯಜ್ಞ ಆರಂಭಿಸಿದರು. ದರ್ಭೆಯನ್ನು ಅಭಿಮಂತ್ರಿಸಿ ಭಟ್ಟರನ್ನು ಸೃಷ್ಟಿಸಿದರು. ಸೃಷ್ಟಿಸಿದ ಭಟ್ಟರಿಗೆ ಯಜ್ಞಾದಿ ಕ್ರಿಯೆ ಮಾಡುವ ಅಧಿಕಾರ ನೀಡಿದರು. ಯಜ್ಞ ಪ್ರಾರಂಭವಾಯಿತು. ಗಯಾಸುರನ ಎದೆಯ ಮೇಲೆ ಯಜ್ಞ ಪ್ರಾರಂಭವಾದಾಗ ಯಜ್ಞದ ಬಿಸಿಯಿಂದ ಗಯಾಸುರನ ದೇಹ ಅಲ್ಲಾಡಲು ಶುರುವಾಯಿತು. ಇದರಿಂದ ಯಜ್ಞಕ್ಕೆ ಉಪಯೋಗಿಸಿದ ವಸ್ತುವೆಲ್ಲ ನೆಲಕ್ಕೆ ಬಿದ್ದಿತ್ತು. ಯಮಧರ್ಮರಾಯ ದೇವಶಿಲೆಯನ್ನು ದೇಹದ ಮೇಲಿಟ್ಟರೂ ಅಲ್ಲಾಡುವಿಕೆ ನಿಲ್ಲಲಿಲ್ಲ. ವಿಷ್ಣು ಪ್ರತ್ಯಕ್ಷನಾಗಿ ಗದಾಧಾರಿ ರೂಪದಲ್ಲಿ ಧರ್ಮಶಿಲೆಯ ಮೇಲೆ ಐಕ್ಯನಾದನು. ಆವಾಗ ಗಯಾಸುರನ ದೇಹದ ಅಲುಗಾಟ ನಿಂತಿತು.